Hi guys, welcome back to our YouTube channel. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಾನಿವತ್ತು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಬಂದು ತುಂಬ ದಿವಸನೇ ಆಯಿತು. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಮ್ಮೂರಲ್ಲಿ ಸ್ಪೆಷಲ್ ಪ್ಲೇಸಸ್ ಇದೆ. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ ಆ ಪ್ಲೇಸಸ್ನ, ಹೇಗಿರುತ್ತೆ ಏನು ನೋಡೋಣ. ಸೊ ಆ ಪ್ಲೇಸಿಗೆ ಬಂದಿದ್ದೀವಿ ಗೈಸ್. ಯಾರ್ಯಾರು ಬಂದಿದ್ದೀವಿ ಅಂದರೆ, ನೋಡಿ, ನನ್ನ ತಮ್ಮ ಲಿಕ್ಕಿ, ಪುನಿ, ರೋಹಿತ್ ಆ್ಯಂಡ್ ನಮ್ಮ ಅಕ್ಕ ಕೀರ್ತನ. ಹೇ, ಹಾಯ್ ಮಾಡ್ರಾ, ಹಾಯ್ ಮಾಡು ಪುನಿ. ಹಾಯ್. ಇವರೆಲ್ಲ ನಾಚ್ಕೋತವ್ರೆ ಕ್ಯಾಮ್ರದ ಮುಂದೆ ಬರೋಕ್ಕೆ. ಸೊ ಆ ಪ್ಲೇಸಿಗೆ ಬಂದಿದ್ವಿ. ಇದೇ ಆ ಪ್ಲೇಸು. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ ಇದೆ. ನೆಕ್ಸ್ಟು ಮೇಲೊಂದು ದೇವಸ್ಥಾನ ಇದೆ, ಅಲ್ಲೂ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಇಲ್ಲಿ ನೋಡೋಣ ಬನ್ನಿ. ದೇವಸ್ಥಾನದಲ್ಲಿ ಏನು ಸ್ಪೆಷಲ್ಲು ಅಂದರೆ, ಕಾರ್ತಿಕ್ ಸೋಮವಾರ, ಕಾರ್ತಿಕೆ ಎಷ್ಟು ವಾರ ಇರುತ್ತೆ ಅಷ್ಟು ವಾರನೂ ಒಂದೊಂದು ವಾರನೂ ಕೂಡ ಒಬ್ಬಿಟ್ಟೂಟ ಮಾಡಿಸ್ತಾರೆ. ಅವಾಗಂತೂ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಂತೂ ಟಿಫನ್ ಬಾಕ್ಸ್ ಎಲ್ಲ ತಗೊಬಂದ್ಬಿಡ್ತಿದ್ವಿ ಹಾಕ್ಸ್ಕೊಂಡು ಹೋಗೋಕ್ಕೆ. ಅದೇ ಒಂದು ಮೆಮೊರಿ. ಚಿಕ್ಕ ವಯಸ್ಸಲ್ಲೆಲ್ಲ ತುಂಬಾ ಓಡಾಡಿದ್ದೀವಿ ಇಲ್ಲಿ. ಪರ ಪರ ಅಂತ ಅಂತಾರೆ, ನಿಮಗೆ ಅರ್ಥ ಆಗುತ್ತಾಗಲ್ವೋ ಗೊತ್ತಿಲ್ಲ, ನಮ್ಮ ಸೈಡ್ ಪರ ಅಂತ ಹೇಳಿ ಮಾಡ್ತಾರೆ. ಈಗ ಮೇಲೆ ಹೋಗ್ತಾ ಇದ್ದೀವಿ. ಮೇಲೆ ಏನಿದೆ, ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಗೈಸ್. ಫಸ್ಟು ಕಲ್ಮೆಟ್ಲಿತ್ತು, ಈಗ ಯಾರೋ ಕಟ್ಸಿದ್ದಾರೆ ನಮ್ಮೂರವ್ರೆ. ಫಸ್ಟು ಕಲ್ಮೆಟ್ಲಿತ್ತಾಗ ತುಂಬಾ ಕಷ್ಟಪಡ್ತಿದ್ವಿ ಹತ್ತಕ್ಕೆ. ಅವಾಗ ನಾನು ಫಸ್ಟ, ನೀನು ಫಸ್ಟ ಅಂತ ಓಡೋಗ್ತಿದ್ವಿ. ಈಗ ಮೆಟ್ಲು ಮಾಡಿದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ನೋಡಿ, ಇದೇ ಥರ ಕಲ್ಲು ಅಲ್ಲೂ ಇದ್ದಿದ್ದು, ಅಲ್ಲಿ ತೆಗ್ಸಿ ರಿಮೂವ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಚೆನ್ನಾಗಿ ಅದೇ ಥರನೇ ಇದೆ ಹಳೇದು. ತುಂಬ ಹತ್ತಕ್ಕೆ ಸುಸ್ತಾಗ್ತಿದೆ. ಈ ದೇವಸ್ಥಾನ ಬಂದು ತುಂಬಾ ಇತಿಹಾಸ ಇದೆ ದೇವಸ್ಥಾನದ್ದು. 1546ರಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿರೋದು. ಏನು ಅಂದರೆ, ಬಂಡೆ ಕೆಳಗಡೆ ದೇವರಿದೆ, ತೋರಿಸ್ತೀನಿ ನಿಮಗೂ ಕೂಡ. ಕಾಣುತ್ತೋ ಕಾಣಲ್ವೋ ಗೊತ್ತಿಲ್ಲ, ನೋಡಿ. ನೋಡಿ, ನೀವೇ ನೋಡ್ತಾ ಇರ್ಬೋದು, ಇಲ್ಲೊಂದು ದೇವ್ರು ಕಾಣುತ್ತೋ, ಅಲ್ಲೊಂದಿದೆ. ಅದು ತುಂಬಾ ಕತ್ಲೆ ಇದೆ, ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ. ಹಾಂ, ಕಾಣಿಸ್ತೈತೆ ಅಲ್ಲಿ.
ಟಾರ್ಚ್ ಹಾಕ್ಲಿಲ್ಲ.
ಇಲ್ಲಿಂದ ಮೇಲೊಂದು ಸ್ಟೆಪ್ ಇದೆ, ಅಲ್ಲಿಂದ ತುಂಬಾನೇ ವ್ಯೂ ಪಾಯಿಂಟ್ಗಳು ಸಿಗುತ್ತೆ. ನಮ್ಮೂರು ಕಾಣಿಸುತ್ತೆ, ನಿಮಗೂ ಕೂಡ ತೋರಿಸ್ತೀನಿ. Let's come guys. ನೋಡಿ, ಇಲ್ಲೊಂದು ತೊಟ್ಟಿ ಇದೆ. ಇದನ್ನ ಅವಾಗಿಂದನೂ ಮುಟ್ಟಬಾರ್ದು ಅಂತ ಹೇಳಿದ್ರು, ಇಲ್ಲಿ ಹಾಕಿದ್ರು. ಈಗ ಅದು ಕಾಣಿಸ್ತಿಲ್ಲ, ಪೇಂಟ್ ಮಾಡಿಬಿಟ್ಟಿದ್ದಾರೆ. ಅವಾಗ ಇದನ್ನ ಮುಟ್ಟಬಾರ್ದು, ಮುಟ್ಟಿದ್ರೇನೋ ಆಗುತ್ತೆ ಅಂತ ಬರ್ದಿದ್ರು. ನೋಡಿ, ಇಲ್ಲೊಂದು ಸುರಂಗ ಇದೆ. ಇದ್ರೊಳಗಡೆ ಕರಡಿ ಏನೇನೋ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನಮಗೂ ಕೂಡ. ಹಾಗೆ ಇಲ್ಲಿ ಮೇಲೆ ಬಂದರೆ ಇಲ್ಲೊಂದು ದೊಡ್ಡ ಬಂಡೆ ಬಂಡೆ ಇದೆ. ಇಲ್ಲಿಂದ ನೋಡಿ ಎಷ್ಟು ನಮ್ಮೂರು ವ್ಯೂ ಪಾಯಿಂಟ್ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ನೀವೇ ನೋಡ್ತಾ ಇರ್ಬೋದು, ಬೆಟ್ಟ, ಊರು, ಕೆರೆ ಪ್ರತಿಯೊಂದು ಕಾಣ್ತಿದೆ. ನೀವೇ ನೋಡ್ಬೋದು. ಅಲ್ಲಿ ನೋಡಿ, ಕೀರ್ತಿ ಅಕ್ಕ, ಪುನ್ನಿ ನಿಂತಿದ್ದಾರಲ್ಲ ಕೆಳಗಡೆ. ಅವ್ರು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಇಳಿಸ್ಬಿಟ್ಟು ಬಂದ್ವಿ ನೋಡಿ. ಈ ಬಂಡೆ ಕೆಳಗಡೆನೆ ಆ ದೇವಸ್ಥಾನ ನಿರ್ಮಾಣ ಆಗಿರೋದು. ನಿಮ್ಗೆ ಅವಾಗಲೇ ತೋರಿಸ್ದೆ ಬಂಡೆ ಕೆಳಗಡೆ ದೇವರಿದೆ ಅಂತ. ಇದೇ ಬಂಡೆ ಅದು. ಇದೇ ಬಂಡೆ ಕೆಳಗಡೆ ಪ್ರತಿಷ್ಠಾಪನೆ ಆಗಿರೋದು ಆ ದೇವರು. ಬನ್ನಿ ನಿಕ್ಕಿ. ನೋಡಿ, ಈ ಬಂಡೆ ಮೇಲೆ ಹೋಗೋಕೆ ಅಲ್ಲೊಂದು ದಾರಿ ಇದೆ. ನಾನು ನಿಮಗೋಸ್ಕರ ಕಷ್ಟಪಟ್ಟು ಸಾಹಸ ಮಾಡಿ ಹೋಗೋಣ ಅಂದ್ಕೊಂಡಿದ್ದೀನಿ, ಆದರೆ ಹೋಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ನೋಡಿ ಆ ಪರಿಸ್ಥಿತಿ ಹೆಂಗಿದೆ, ಬಂಡೆ ನೋಡಿ ಅಲ್ಲಿ ಹೆಂಗಿದೆ. ಆದರೂ ಕೂಡ ನಾನು ಬರ್ತಾ ಇದ್ದೀನಿ ನೋಡಿ, ನಿಮಗೋಸ್ಕರ ಇಲ್ಲಿ ಬರ್ತಾ ಇದ್ದೀನಿ. ಏನಿದ್ರು ಒಂದು 10% ಹತ್ಬೋದು ಅಷ್ಟೇ, ಅದ್ರ ಮೇಲೆ ಹತ್ತಕ್ಕಾಗಲ್ಲ, ತುಂಬಾ ಹಿಂಸೆ ಇದೆ. ಸೊ ಇಲ್ಲಿವರೆಗೂ ಬಂದಿದ್ದೀನಿ ಬಂಡೆ ಮೇಲೆ ಹತ್ತಕ್ಕೋಸ್ಕರ. ಇದೇ ನೋಡಿ ಮೇಯ್ನ್ ಜಾಗ. ಇಲ್ಲಿ ನೋಡಿ, ಹಿಂಗೆ ಹತ್ತೋದ್ರೆ ಇಲ್ಲಿಂದನೇ ಈ ಬಂಡೆ ಮೇಲೆ ಜಾಗ ಇರೋದು. ನಾನು ಇಷ್ಟೇ ಹತ್ತಕ್ಕಾಗೋದು. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ನಾನು ಇದನ್ನು.
DS couples content creators.
ದೇವಸ್ಥಾನದ ಕೊಣಗೆ ಏನು ಅಂದರೆ, ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನೋಡ್ತಾ ಇದ್ದೀನಿ, ಮಳೆ ಹುಯ್ಲಿ ಹುಯ್ದೆ ಹೋಗಲಿ ಕೂಡ ಈ ಕೊಣದಲ್ಲಿ ಎನಿ ಟೈಮ್ 24 ಅವರ್ಸು ನೀರಿರುತ್ತೆ. ಈಗೇನು ಈ ಕಲರ್ ಆಗೈತೆ, ಆದರೆ ನಾವು ಈ ದೇವಸ್ಥಾನಕ್ಕೆ ಅಡುಗೆ ಮಾಡೋಕ್ಕೆ ಮತ್ತು ಕುಡಿಯೋಕ್ಕೆ ಇದೇ ನೀರನ್ನ ನಾವು ಬಳಸೋದು. ಮಳೆ ಹುಯ್ದು ಈ ಕಲರ್ ಆಗಿರ್ಬೋದು, ಆದರೆ ಯಾವಾಗಲೂ ವೈಟ್ ಕಲರೇ ಇರುತ್ತೆ. ನಾವು ಕುಡಿಯೋಕ್ಕೂ ಇದೇ ನೀರು ಬಳಸೋದು. ನೋಡಿ, ಮಾತಾಡ್ಕೊಂಡು ಹೆಂಗೆ ನಿಂತವ್ರೆ ನೋಡಿ ಒಬ್ಬ. ಇವಾಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದೀವಿ. ಬೆಟ್ಟ ಅಂದ್ರೆ ಏನು ಪೂರ್ತಿ ಹತ್ತಲ್ಲ, ಅರೆಕಲ್ಲು ಅಂತ ಇದೆ, ಅಲ್ಲಿವರೆಗೂ ಹತ್ತುತ್ತೀವಿ. ಏನು ಅಂದ್ರೆ ಅಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ದೇವ್ರದ್ದು ಪಾದ ಇದೆ ಅಂತ ಅವಾಗ ಪ್ರಸಿದ್ಧಿ ಇದೆ ಕೂಡ.
ಮತ್ತೆ ಜಾರು ಬಂಡೆಯನ್ನು ಇದೆ ಗೈಸ್.
ಜಾರು ಬಂಡಿ ಇದೆಯಾ? ಹೌದು. ಹಾ, ಇದೆ ಅಂತೆ, ನನಗೇನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಬನ್ನಿ, ಇನ್ನೇನು ಒಂದು ಸ್ವಲ್ಪ ದೂರ ಸಿಗ್ತದು ಪಾದ ಇರೋದು ಮುನೇಶ್ವರಂದು. ಸ್ವಲ್ಪ ದೂರ ಹತ್ಬಿಟ್ರೆ ಅಲ್ಲೇ ಸಿಗುತ್ತೆ, ನಿಮಗೂ ತೋರಿಸ್ತೀನಿ. ಅಯ್ಯಪ್ಪ. ನೋಡಿ, ಆ ಪ್ಲೇಸ್ ಬಂತು, ಮುನೇಶ್ವರ ಸ್ವಾಮಿ ಪಾದ ಇಟ್ಟಿರೋದು ನೋಡಿ. ಇಲ್ಲಿ ಅಲ್ಲಿಗೆ ಬಂದವರೆಲ್ಲ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಕಾಣಿಸ್ತಾ ಐತೆ ನಿಮಗೆ? ನೋಡಿ, ಆ ದೇವಸ್ಥಾನ ಹೋಗಿದ್ವಲ್ಲ ಅವಾಗಲೇ, ದೇವಸ್ಥಾನ ಕಾಣಿಸ್ತಿದೆ. ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದಿದ್ದೀವಿ. ಇದನ್ನ ಚಿಕ್ಕ ವಯಸ್ಸಲ್ಲಿ ನಾವು ಮಜ್ಜಿಗೆ ನೀರು ಅಂತ ಹೇಳ್ಬಿಟ್ಟು ಕುಡಿತಿದ್ವಿ. ಇದು ಬಂಡೆ ಸಂದಿಲಿ ಪ್ಯೂರಾಗಿ ಹರ್ಕೊಬರೋ ನೀರು. ಎಷ್ಟು ನೀಟಾಗಿದೆ ನೋಡಿ, ನೀವೇ ನೋಡ್ಬೋದು, ಕುಡಿಬೋದು. ಕುಡ್ಕೊಂಡು ಅಲ್ಲೋಗಿ ಸ್ಟೇ ಆಗಿದೆ ಅದು.
ಸ್ಟೇ ಆಗಲ್ಲ.
ಗಾಡಿ ಕೀ ಇದೆ, ಅದಕ್ಕೆ ಓಡ್ತಾ ಇರೋದು.
ನೋಡಿ ಗೈಸ್, ಕೀರ್ತಿ ಅಕ್ಕ ಗಾಡಿಲೇ ಕೀ ಬಿಟ್ಬಿಟ್ಟವ್ರೆ, ಅದಕ್ಕೆ ಸ್ಫೂರ್ತಿ ಬೇಗ ಬೇಗ ಹೋಗ್ತಾವ್ರೆ. ಇಲ್ಲ ಅಂದ್ರೆ
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಇನ್ನ ಪ್ಲೇಸ್ಗಳೆಲ್ಲ ತೋರಿಸ್ಬೋದಿತ್ತು.
ಅಲ್ಲೋ ಒಂದು ಒಳ್ಳೆ ವ್ಯೂ ಇತ್ತು ಅಕ್ಕ.
ನೋಡಿ, ಅವಾಗಲೇ ಹೋಗಿದ್ವಲ್ಲ, ಆ ಪ್ಲೇಸ್ ಹೆಸರು ಹೊಸ್ತಿಗವಿ ಅಂತ. ಈಗ ನೆಕ್ಸ್ಟ್ ಪ್ಲೇಸಿಗೆ ಬಂದಿದ್ದೀವಿ. ಇದು ನಮ್ಮೂರ ಮಠ, ಮಹಂತೇಶ್ವರ ಮಠ. ಹೇಗಿರುತ್ತೆ ಏನು ನೋಡೋರಂತೆ ನೀವೇ ಬನ್ನಿ. ವಾವ್, ಕೋಗಿಲೆ ನೋಡಿ ಎಷ್ಟು ಚೆನ್ನಾಗಿ ಕೂಗ್ತಿದೆ, ಕೇಳಿಸ್ತಿದ್ಯಾ?
ಬಂದೆ ಅಂತ ಬಂದ್ಬಿಟ್ಟಿದ್ದಾಳೆ ನಮ್ಮ ಜೊತೆಗೆ.
ಮಹಂತೇಶ್ವರ ಮಠದಲ್ಲಿ ನಮ್ಮ ಅಮ್ಮಂದು, ನಮ್ಮ ಮಮ್ಮಿ ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ. ತುಂಬಾ ಮೆಮೊರಿ. ಬನ್ನಿ, ಆ ದೇವಸ್ಥಾನ ಕಾಣಿಸ್ತಿದೆ, ಲಿಂಗ ಇದೆ, ನಿಮಗೂ ಕೂಡ ತೋರಿಸ್ತೀನಿ. ನೋಡಿ, ಓಪನ್ ಇದೆ. ಇಷ್ಟೇ, ಒಳಗಡೆ ಹೋಗ್ಬಾರ್ದು, ಇಲ್ಲೇ ವಿಡಿಯೋ ಮಾಡ್ತೀವಿ. ನೋಡಿ, ಇದು ಒಳ್ಳಗಲ್ ಮಹಂತೇಶ್ವರ ಮಠ ಸ್ವಾಮೀಜಿಗಳು ತಂಗೋ ಪ್ಲೇಸು, ಅಂದರೆ ಸ್ಟೇ ಮಾಡೋ ಪ್ಲೇಸು ಅದೇ. ನೋಡಿ, ಅದೇ ರೂಮು ಅವ್ರು ಸ್ಟೇ ಮಾಡೋದು, ಅಲ್ಲೇ ಇರ್ತಾರೆ. ಆ್ಯಂಡ್ ಇದು ಬಂದು ಅಲ್ಲೇ ಅಡುಗೆ ಮಾಡಿಸೋದು, ಅಡುಗೆ ಮಾಡಿಸಿ ಊಟ ಹಾಕ್ಸೋದು ಕೂಡ ಅಲ್ಲೇನೆ. ನೋಡಿ, ಇಷ್ಟೇ ಸರೌಂಡ್ ಇಷ್ಟೇ. ನೋಡಿ, ಈ ದುಂಬಿ ಇದೆಯಲ್ಲ, ಚಿಕ್ಕ ವಯಸ್ಸಲ್ಲಿ ಹಿಡ್ಕೋತಿದ್ವಿ. ಇದ್ರ ಹೆಸರು ಏನೋ ಅಂತಾರೆ, ನಾವು ದುಂಬಿ ಅಂತೀವಿ. ಏನಂತಾರೋ?
ಊಸ್ ತುಂಬಿ.
ದುಂಬಿ ಅಂತಾರಂತೆ. ನೋಡಿ, ಇದು ನಾನು ಹಿಡ್ಕೊಂತೀನಿ ಕೈಲಿ. ನೋಡಿ, ಏನು ಮಾಡಲ್ಲ.
ಕಚ್ಬಿಟ್ರೆ ಆಮೇಲೆ ಏನು ಮಾಡಲ್ಲ.
ನೋಡಿ, ಏನು ಮಾಡಲ್ಲ. ನಾನು ಹಿಡ್ಕೊಂಡಿದ್ದೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಇದಕ್ಕೆ ದಾರ ಕಟ್ಕೊಂಡು ಕಟ್ಕೊಂಡು ಆಟ ಆಡ್ತಿದ್ದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇನ್ನೂ ನೆನಪಿದೆ. ಬರ್ಬೇಕಾದ್ರೆ ಒಂದು ಮಾವಿನ ತೋಟ ಇತ್ತು, ಕಳ್ತನ ಮಾಡ್ಕೊಂಡು ಮಾವಿನಕಾಯಿ ಕದ್ದಿ ತಿಂತಾ ಇದೀವಿ. ನೋಡಿ, ಎಲ್ಲರೂ ತಿಂತಾ ಇದಾರೆ.
ಮಾವಿನಕಾಯಿ ಟೇಸ್ಟು ಟೇಸ್ಟು ಗೈಸ್.
ಆದ್ರೂ ತುಂಬಾನೇ ಟೇಸ್ಟಾಗಿ, ತುಂಬ ಟೇಸ್ಟ್ ಆಗಿದೆ.
ಅಬ್ಬಬ್ಬ ಲ್ಯಾಟ್ರಿ.
ಪ್ಲೇಸು ನಮ್ಮೂರಿನ ಹೊಸಕೆರೆ ಅಂತ ಹೇಳ್ತೀವಿ. ನೋಡಿ, ಎಷ್ಟು ದೊಡ್ಡದಾಗಿದೆ. ಇಲ್ಲಿಂದ ಹಿಡ್ದು ಅಲ್ಲಿ ಆ ಎಡ್ಜ್ವರೆಗೂ ಕೂಡ ಕೆರೆ ಇದೆ. ನೋಡಿ, ಹಾಗೆ ಸನ್ಸೆಟ್ ಆಗ್ತಿದೆ. ಇಲ್ಲಿಗೆ ಫೋಟೋಶೂಟ್ಗೆ ಬೇರೆ ಊರಿಂದ ಬರ್ತಾರೆ ಗೈಸ್. ನೋಡಿ, ಅಲ್ಲೊಂದು ಫೋಟೋಶೂಟ್ ಆಲ್ರೆಡಿ ನಡೀತಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ತೋರಿಸಿ, ಝೂಮ್ ಮಾಡಿ. ಈ ಕೆರೆಗೆ ಮೇಯ್ನ್ ಅಂದರೆ ಇಲ್ಲಿಗೆ ಚಿಕ್ಕ ವಯಸ್ಸಲ್ಲಿ ಮೀನು ಹಿಡಿಯಕ್ಕೆ ಬರ್ತಿದ್ವಿ. ಹಾಗೆ ಬಟ್ಟೆ ಒಗ್ಯಕ್ಕೂ ಕೂಡ ಬಂದಿದ್ದೀವಿ, ಈಜಾಡಕ್ಕೂ ಬಂದಿದ್ದೀವಿ. ತುಂಬಾ ಮೆಮೊರಿ ಇದೆ ಇಲ್ಲಿ. ಈಗ ಈ ಕೆರೆಗೆ ಪ್ರಾಣಿಗಳೆಲ್ಲ ಬರುತ್ತೆ ನೀರು ಕುಡಿಯೋಕ್ಕೆ. ಅದರಲ್ಲೂ ಆನೆಗಳು ಜಾಸ್ತಿ. ನಾನು ನೋಡಿದ್ದೀನಿ ಕಣ್ಣಾರೆ. ಈ ಕೆರೆಗೆ ಬಂದು ಆನೆ ನೀರು ಕುಡಿಯುತ್ತೆ ಗೈಸ್. ಫೋಟೋ ಶೂಟ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಪ್ಲೇಸ್ ಇದೆ, ತೋರಿಸ್ತೀನಿ ಬನ್ನಿ.
ನೆಕ್ಸ್ಟ್ ಪ್ಲೇಸ್ ಇದು ಏನು ಅಂದರೆ ಸ್ಪೆಷಲ್ಲು, ವಿಷ್ಣುವರ್ಧನ್ ಇದ್ದಾರಲ್ಲ ಆ್ಯಕ್ಟರು, ಅವ್ರ ಬಾಮೈದೊಂದು ಎಸ್ಟೇಟ್ ಇದು. ನೋಡಿ, ಗೇಟು ಬೀಗ ಹಾಕಿದ್ದಾರೆ, ಸೊ ಒಳಗಡೆ ಹೋಗೋಕ್ಕಾಗಲ್ಲ, ಅದಕ್ಕೆ ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಕೈ ಹಾಕಿ ಹಿಂಗೆ ಸೈಡಿಗೆ ಇಟ್ಕೊಳ್ಳಿಕ್ಕೆ ಕಾಣಿಸುತ್ತೆ, ಝೂಮ್ ಮಾಡು. ನೋಡಿ, ಅಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ, ಅದೇ ಆ ಎಸ್ಟೇಟು. ಒಳಗಡೆ ಅಲೋ ಇದ್ದಿದ್ದಿದ್ರೆ ನಿಮಗೆ ತೋರಿಸ್ತಿದ್ವಿ. ಇದು ವಿಷ್ಣುವರ್ಧನ್ ಬಾಮ ಇದವ್ರದ್ದು ಎಸ್ಟೇಟ್. ನೋಡಿ, ನೆಕ್ಸ್ಟ್ ಪ್ಲೇಸ್ ಇದೆ. ಏನು ಸ್ಪೆಷಲ್ ಅಂದರೆ, ಫಸ್ಟು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇದು ಫುಲ್ಲು ಕಾಡು. ಯಾವ ಥರ ಇತ್ತು ಅಂದರೆ ಕಾಡು, ಕಾಲಿಡೋಕ್ಕೂ ಆಗ್ತಾ ಇರಲಿಲ್ಲ. ಈಗ ನೋಡಿ, ಇಲ್ಲೊಂದು ರೆಸಾರ್ಟ್ ಓಪನ್ ಆಗಿದೆ, ಅಂಬಾರ ಅಂತ. ತುಂಬ ಖುಷಿ ಆಗ್ತಿದೆ ನಮ್ಮೂರಲ್ಲಿ ಒಂದು ರೆಸಾರ್ಟ್ ಓಪನ್ ಆಗಿದೆ ಅಂದರೆ. ಅದು ಮೊದಲಿಲ್ಲಲ್ಲ, ಸುಂಡ್ರಗುಡ್ಡೆ ಅಂತ ಇತ್ತು, ಆ ಇದರಲ್ಲಿ ರೆಸಾರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ನೀವು ಒಂದ್ಸರಿ ಬನ್ನಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ರೆಸಾರ್ಟು. ಕಾಡೋಗಿ ನಾಡಾಗಿದೆ. ಇದು ತುಂಬಾ ನನಗೆ ಖುಷಿ ಕೊಡೋ ಸ್ಪೆಷಲ್ ಪ್ಲೇಸು ಯಾವುದು ಅಂದರೆ ನಮ್ಮೂರ ಸ್ಕೂಲು. 1 to 8ವರೆಗೂ ಇದೆ. ನಾನು ಓದಿರೋದು 1 to 8ವರೆಗೂ ಕೂಡ ಇಲ್ಲೇ ಪೂರ್ತಿ ಕಂಪ್ಲೀಟ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಹೋಗಿದ್ದೀನಿ. ಇಲ್ಲಂತೂ ತುಂಬಾ ಮೆಮೊರಿ ಇದೆ. ಇಲ್ಲೇ ಬಿದ್ದು ಆಟ ಆಡಿ ಎದ್ದು ತುಂಬಾ ಮೆಮೊರಿ ಇದೆ. ಇದು ನಲಿಕಲಿ 1 to 3ವರೆಗೂ ಇದೆ. ಇದು 5th, 6th, 7th, 8th ಎಲ್ಲ ಇದೆ. ಇಲ್ಲೇ ನಾನು ಓದಿರೋದು. ನೋಡಿ, ಸ್ಕೂಲು ಎಷ್ಟು ಚೆನ್ನಾಗಿದೆ. ನಮ್ಮನೆ ಚಿಟ್ಟಾರಿಗಳು ನಾನು ಬತ್ತು ಅಂದರೆ ಬಂದ್ಬಿಡ್ತಾರೆ ಮನೆಗೆ. ಏನು ನಿನ್ನ ಹೆಸರು? ಆ, ನಿನ್ನ ಹೆಸರು ಹೇಳು. ನೋಡಿ, ನಾಚ್ಕೋತಾವಳೆ, ಹೆಸ್ರು ಹೇಳಲ್ಲ. ವೈಷ್ಣವಿ ಇವಳ ಹೆಸರು. ನಿನ್ನ ಹೆಸರು?
ಹರ್ಷಿತಾ.
ಹರ್ಷಿತಾ. ನಿನ್ನ ಹೆಸರು?
ನಿತ್ಯಶ್ರೀ.
ನಿತ್ಯಶ್ರೀ. ನೋಡಿ, ನಾನು ಬರ್ತು ಅಂದರೆ ಅಕ್ಕ ಅಕ್ಕ ಅಂದ್ಕೊಂಡು ಬಂದ್ಬಿಡ್ತಾರೆ ಮೂರು ಜನನೂ. ಏನೋ ಮಾಡ್ತಾವ್ರೆ ಕಿಚನಲ್ಲಿ. ಇವರೇ ನಮ್ಮ ಮಮ್ಮಿ. ಫಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವರೇ ನಮ್ಮ ಮಮ್ಮಿ. ಆಯ್ ಮಾಡು ಮಮ್ಮಿ.
ಹಾಯ್ ಹಾಯ್.
ಹಾಂ, ಮಾವಿನಕಾಯಿ ಚೆಚ್ತವ್ರೆ. ಇವರೇ ನಮ್ಮ ಮಮ್ಮಿ ಭದ್ರಕಾಳಿ.
ಅಲೇ ಅಲೇ ಅಲೇ, ನೋಡ್ದಾ?
ಭದ್ರಕಾಳಿ ಅಲ್ಲ ಪಾಪ, ನಮ್ಮ ಮಮ್ಮಿ ಸಾಫ್ಟು ಅಲ್ವೇ ಮಮ್ಮಿ? Full soft. ತಮಾಷೆಗಂದೆ. ಮಾವಿನಕಾಯಿ ತಿನ್ಬೇಕು ಮಮ್ಮಿ, ಚೆಚ್ಕೊಡು ಅಂದೆ, ಅದಕ್ಕೆ ಚೆಚ್ತಾವ್ರೆ. ಮಮ್ಮಿ, ಮಮ್ಮಿ, ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಏನು ಅನ್ನಿಸ್ತಾ ಇದ್ದತ್ತು?
ಸಾಕು. ಹ್ಞೂ.
ಏನು ಅನ್ನಿಸ್ತೈತೆ?
ಏನು ಅನಿಸುತ್ತೆ?
ಏನು ಅನ್ಸುತ್ತು ನನ್ನ ಮಗಳು ವಿಡಿಯೋ ಮಾಡ್ತಾವಳೆ?
ನನ್ನ ಮಗಳು ವೀಡಿಯೋ ಮಾಡ್ತಾವಳೆ ಅಂತ ನನಗೆ ಖುಷಿ ಆಯ್ತದೆ ಅಷ್ಟೆ.
ಖುಷಿನೇ?
ಹ್ಞೂ.
ಹ್ಞೂ.
ಸರಿಯಾ.
ಬಿಡು ಸತ್.
ನೋಡಿ, ನಮ್ಮ ಪಿಂಕಿ ಮರಿ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ಗಳು ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ ಒಂದು.
ನಂಗೆ ಬೆಕ್ಕು ಅಂದರೆ ತುಂಬ ಇಷ್ಟ. ಅದಕ್ಕೆ ನಮ್ಮ ಮನೇಲಿ ಸಾಕಿದ್ದಾರೆ. ನೋಡಿ, ಕಳ್ಳಿ ಹೊಡೀತವಳೆ. ಆಡದೆ ತಡ ಬಾ. ಟೈಮ್ ಬಂದು 9:30 ಆಗಿತ್ತು. ಊಟ ಮಾಡಿ ಆಟ ಆಡೋಣ ಅಂದ್ಬಿಟ್ಟು ಸೆಟಲ್ ಬ್ಯಾಟ್ ಆಡ್ತಿದ್ವಿ. ಓಕೆ ಗೈಸ್, ಇವತ್ತಿಂದು ಡೇ ನೋಡಿದ್ರಿ ಅಲ್ವಾ, ಹೇಗಿತ್ತು ಪ್ಲೇಸಸ್ಸು ನಮ್ಮೂರ್ದು ಅಂತ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹರ್ಷಿ, ಏನು ಮಾಡಬೇಕು?
ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ ಗೈಸ್. Thank you.